ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಡಬಲ್ ಹೆಡರ್ ಇರ್ಬೋದು, ಅದರಲ್ಲೂ ಡಬಲ್ ಹೆಡರ್ ಅಂತ ಹೇಳಿದ್ರೆ ಎರಡು ಮ್ಯಾಚ್ಗಳಾಗಿರೋದ್ರಿಂದ ಅದರಲ್ಲೂ ಮೇನ್ ಮೇನ್ ಟೀಮ್ಸ್ಗಳು ಮೊನ್ನೆ ಆಟ ಆಡಿರುವಂಥ ಟೀಮ್ಸ್ಗಳದ್ದು ಇವತ್ತು ಮತ್ತೆ ಮ್ಯಾಚ್ ಇದೆ. ಅದರಲ್ಲೂ ಡಬಲ್ ಹೆಡರ್ ಆಗಿರೋದ್ರಿಂದ ಮಧ್ಯಾಹ್ನದ ಮ್ಯಾಚ್ಗಳಿರೋದು. ಅದೆಲ್ಲದಕ್ಕೂ ಪ್ರಿವ್ಯೂಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಮ್ಯಾಚ್ ಮೊದಲ ಮ್ಯಾಚ್ ಆಗ್ತಿರೋದು ಸನ್ರೈಸರ್ಸ್ ಹೈದರಾಬಾದ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್. ಅದೇ ರೀತಿ ಸೆಕೆಂಡ್ ಮ್ಯಾಚ್ ಆಗ್ತಿರೋದು ಚೆನ್ನೈ ಸೂಪರ್ ಕಿಂಗ್ಸ್ ವರ್ಸಸ್ ರಾಜಸ್ಥಾನ್ ರಾಯಲ್ಸ್ನ ಪ್ರಿವ್ಯೂ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಪ್ರಿವ್ಯೂಲ್ಲಿ ಏನೇನೆಲ್ಲ ಆಗುತ್ತೆ, ಪಿಚ್ ರಿಪೋರ್ಟ್ ಯಾವ ರೀತಿ ಇದೆ, ಪ್ಲೇಯಿಂಗ್ 11 ಅನಾಲಿಸಿಸ್, ಯಾವ ವಿನ್ ಟೀಮ್ ಆಗಬಹುದು ಅನ್ನೋದನ್ನೆಲ್ಲ ಪ್ರಿಡಿಕ್ಷನ್ಗಳನ್ನು ನಾನು ನಿಮಗೆ ಇವು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾವ್ಯಾವ ಟೀಮು ಎಷ್ಟು ಕ್ವಾಲಿಫಿಕೇಶನ್ ಆಗ್ಬೋದು, 100% ಯಾವ್ಯಾವ ಟೀಮ್ ವಿನ್ ಆಗುತ್ತೆ ಈ ಮ್ಯಾಚಲ್ಲಿ, ಪಿಚ್ ಕಂಡೀಷನ್ ಯಾವ್ಯಾವ ರೀತಿ ಇದೆ ಎಲ್ಲ ಆಗ್ತಾ ಇದೆ. A to Z ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದೆ, ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸ್ಟ್ರೇಟ್ ಅವೇ ಮೊದಲ ಮ್ಯಾಚ್ ಕಡೆ ಹೋಗೋದಾದ್ರೆ ಡೆಲ್ಲಿ ವರ್ಸಸ್ SRH ಎಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಎಸ್ ಸೇಮ್ ಸ್ಟೇಡಿಯಂ VSDA Andhra Pradesh association ಗ್ರೌಂಡಲ್ಲಿ ಆಗ್ತಿರೋದ್ರಿಂದ ಇಲ್ಲಿ ಪಿಚ್ ರಿಪೋರ್ಟ್ ಕಡೆ ಬರ್ತಾ ಇದ್ರೆ ಮತ್ತು ಇಲ್ಲಿ ಡೆಲ್ಲಿ ಮತ್ತು SRH ಅಂತ ಬಂದರೆ ಡೆಲ್ಲಿ ಒಂದು ಮ್ಯಾಚ್ನ ವಿನ್ ಹಾಕೊಂಡು ಬಂದಿರೋದು, SRH ಒಂದು ವಿನ್ ಒಂದು ಸೋಲು ಹಾಕೊಂಡು ಬಂದಿರೋದ್ರಿಂದ ಈ SRH ಟೀಮಲ್ಲಿ ಒಂಥರ ಬ್ಯಾಟಿಂಗ್ ಯಾವ ರೀತಿ ಬಲಾಢ್ಯ ಇತ್ತು ಅಂತ ಹೋದ ಬಾರಿಯ ಕೊಲ್ಯಾಪ್ಸಲ್ಲಿ ಒಂದು ಕ್ಲಾಸನ್ನು ರನ್ಔಟಲ್ಲೇ ಗೊತ್ತಾಗೋಯಿತು. ಡೆಲ್ಲಿ ಅಂತ ಕೇಳಿದರೆ ಒಳ್ಳೆ ಫಿನಿಶಿಂಗ್ ಟಚ್ ಕೊಡುವಂಥ ಪ್ಲೇಯರ್ಸ್ಗಳಿರೋದ್ರಿಂದ ಇಲ್ಲಿ ನಮ್ಮ ಈ ಆಂಧ್ರ ಪ್ರದೇಶ್ ಅಸೋಸಿಯೇಷನ್ ಸ್ಟೇಡಿಯಂ ಅಲ್ಲಿ ಅವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಅದೇನು ಮ್ಯಾಟರ್ ಆಗಲ್ಲ. ಒಟ್ಟಿನಲ್ಲಿ ಚೇಸಿಂಗ್ ಅಂತೂ ಹೆಲ್ಪ್ಫುಲ್ ಇರುವಂಥ ಪಿಚ್. ಹೌದು, ಚೇಸಿಂಗ್ ಅಂತೂ ಹೆಲ್ಪ್ಫುಲ್ ಇದೆ, ಅಂದರೆ ಬ್ಯಾಟಿಂಗ್ ಕಂಡೀಷನ್ ಮೇಲೆ ಇದೆ. ಮತ್ತು ಫಸ್ಟ್ ಬೌಲಿಂಗ್ ತೆಗೆದುಕೊಂಡ್ರು ಕೂಡ ಒಂಥರ ಕಂಟ್ರೋಲೇಬಲ್ ಮಾಡ್ಬೋದು ಇನ್ನಿಂಗ್ಸ್ನ, ಅದರಿಂದನೇ ಕಂಟ್ರೋಲ್ ಆಗತ್ತೆ ಇನ್ನಿಂಗ್ಸಲ್ಲಿ ಎಷ್ಟೇ ರನ್ ನೋಡಿದ್ರು ಕೂಡ. ಬೌಲಿಂಗ್ ಲೈನಪ್ ಯಾವ ರೀತಿ ಇರುತ್ತೆ ಆ ಟೀಮ್ ಒಂದು ಅದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ. ಡೆಲ್ಲಿದು ಕೂಡ ಒಳ್ಳೆನೇ ಇದೆ ಬೌಲಿಂಗ್ ಲೈನಪ್, SRHಗಿಂತ ಸಿಕ್ಕಾಪಟ್ಟೆ ಟಫ್ ಇದೆ ಡೆಲ್ಲಿದು. ಒಟ್ಟಿನಲ್ಲಿ ಬ್ಯಾಟಿಂಗ್ ಬೌಲಿಂಗ್ ಎರಡು ಕಡೆ ಬಂದರೂ ಕೂಡ ಇಲ್ಲ 100% ಡೆಲ್ಲಿಗೆ ಸ್ವಲ್ಪ ಕೊಡ್ಬೋದು ಬೌಲಿಂಗಲ್ಲಿ ಹೆಚ್ಚಿನದಾಗಿ. ಬ್ಯಾಟಿಂಗಲ್ಲಂತೂ SRH ಸಿಕ್ಕಾಪಟ್ಟೆ ಡೀಪ್ ತನಕ ಇದೆ. ಅದೇ ರೀತಿಯಾಗಿ ಇವಾಗ ಪ್ಲೇಯಿಂಗ್ 11 ಕಡೆ ಬರ್ತಾ ಇದೆ. ಎಸ್, ಡೆಲ್ಲಿಯ ಲೈಕ್ಲಿ ಟು ಬಿ ಪ್ಲೇಯಿಂಗ್ 11 ಯಾವ ರೀತಿ ಇರಬಹುದು ಅಂತ ಹೇಳಿದ್ರೆ ಜಾಕಿ ಫೆರಸ್ ಮೆಗ್ರು ಅವರು ನನ್ನ ಪ್ರಕಾರ ಓಪನಿಂಗ್ ಮಾಡ್ತಾರೆ ಫೆಫ್ ಡುಪ್ಲೆಸಿ ಅವರ ಜೊತೆಗೆ. ನಂಬರ್ 3 ಅಭಿಷೇಕ್ ಪೋರಲ್ ಅವರು ಬರ್ಬೋದು ನಂಬರ್ 3ಅಲ್ಲಿ. ನಂಬರ್ 4 KL Rahul ಅವರು ನನ್ನ ಪ್ರಕಾರ ಅಂತ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಕರುಣ್ ನಾಯರ್ ಅವರು ನನ್ನ ಈ ಪ್ಲೇಯಿಂಗ್ 11 ಅಲ್ಲಿ ಇರೋದು. ಟ್ರಿಸ್ಟನ್ ಸ್ಟಬ್ಸ್ ಅವರು, Axar Patel captain, Ashutosh Sharma main finishing role, Mitchell Starc, Kuldeep Yadav, T Natarajan, Mukesh Kumar ಇವ್ರದಂತರ bowling lineup ಅಂತೂ ಸಾಲಿಡ್ ಆಗಿ ಖಡಕ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ DCದು. ಅದರಲ್ಲಿ ಇವಾಗ ನೆಕ್ಸ್ಟ್ SRH ತೆಗೆದುಕೊಂಡ್ರಂತೂ SRHದು ಕೂಡ ಅದೇ ರೀತಿ ಇದೆ. ಮೊದಲೇದಾಗಿ ಓಪನಿಂಗಲ್ಲೇ ಬರ್ತಾರೆ ಎಸ್ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್. ಇವರಿಬ್ಬರು ಮೇನ್ ವಿಕೆಟ್ನ ತೆಗೆದೋದು ಡೆಲ್ಲಿಗೆ ಸ್ವಲ್ಪ ತಳಮಳ ಆಗ್ಬೋದು. ಒಟ್ಟಿನಲ್ಲಿ ಇವರಿಬ್ಬರದ್ದು ಮೇನ್ ವಿಕೆಟ್ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮದ. ನಂಬರ್ 3ರಲ್ಲಿ ಮತ್ತೊಬ್ಬ ದೈತ್ಯ ಆಗಿರುವಂಥ ಇಶಾನ್ ಕಿಶನ್ ಅವರು ಬರ್ತಾರೆ. ನಂಬರ್ 4ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ, ನಂಬರ್ 5ತಲ್ಲಿ ಹೆನ್ರಿಕ್ ಕ್ಲಾಸನ್, ನಂಬರ್ 6ತಲ್ಲಿ ಅಭಿನವ್ ಮನೋಹರ್, ನೆಕ್ಸ್ಟಲ್ಲಿ ಅಂಕಿತ್ ವರ್ಮಾ ಅಥವಾ ಸಚಿನ್ ಬೇಬಿ ಅವರು ಬರ್ಬೋದು. ನೆಕ್ಸ್ಟ್ ಕ್ಯಾಪ್ಟನ್ ಆಗಿರುವಂಥ ಪ್ಯಾಟ್ ಕಮಿನ್ಸ್ ಅವರು, ಹರ್ಷಲ್ ಪಟೇಲ್, ಆಡಮ್ ಝಾಂಪಾ, ಮೊಹಮ್ಮದ್ ಶಮಿ, ರಾಹುಲ್ ಚಾಹರ್ ಅಥವಾ ಸಿಮರ್ಜಿತ್ ಸಿಂಗ್. ಹೋದ ಮ್ಯಾಚಲ್ಲಿ ಸಿಮರ್ಜಿತ್ ಸಿಂಗ್ ಅವರು ಬಂದರು, ರಾಹುಲ್ ಚಾಹರ್ ಇಲ್ಲಾಗಿದ್ದರು. ಆಡಮ್ ಝಾಂಪಾ ಬದಲಾಗಿ ನನ್ನ ಪ್ರಕಾರ ಇಲ್ಲಿ ಆಡಮ್ ಝಾಂಪಾ ಕೂತ್ಕೊಂಡು ರಾಹುಲ್ ಚಹರ್ ಅವರು ಬಂದು ಮತ್ತೊಬ್ಬ ಎಕ್ಸ್ಟ್ರಾ ಇಲ್ಲಿ ಫಾರಿನರ್ ಅಂದರೆ ಓವರ್ಸೀಸ್ ಒಬ್ಬ ಪ್ಲೇಯಿಂಗ್ 11 ಬರುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ SRH ಇದು ಯಾವುದು ಕೂಡ ಕನ್ವಿನ್ಸಿಂಗ್ ಆಗ ಪ್ಲೇಯಿಂಗ್ 11 ಅಲ್ಲ ಇರ್ಬೋದು, ಅಷ್ಟು ಟಫ್ ಇದೆ ಪ್ಲೇಯಿಂಗ್ 11 ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ಇವಾಗ ಸೆಕೆಂಡ್ ಮ್ಯಾಚ್ ಕಡೆ ಹೋಗ್ತಾ ಇದ್ದೀವಿ. ಎಸ್, ಸೆಕೆಂಡ್ ಮ್ಯಾಚ್ ಆಗ್ತಾ ಇರೋದು ಚೆನ್ನೈ ವರ್ಸಸ್ ರಾಜಸ್ಥಾನ್ ರಾಯಲ್ಸ್. ಚೆನ್ನೈ ನಮ್ಮ RCB ಮೇಲೆ ಒಂದು ಸೋತಿದ್ದು, ಮೊದಲೇ ಮ್ಯಾಚ್ನ ವಿನ್ ಆಗಿರೋದು ಅದು ಚೆಪಾಕಲ್ಲಿ. ಇವಾಗ ಗ್ರೌಂಡ್ ಹೊರಗಡೆ. ಮತ್ತು ರಾಜಸ್ಥಾನ್ ಅಂತೂ ನಮ್ಮ RCB ಯಾವ ರೀತಿ ವರ್ಸ್ಟ್ ಫಾರ್ಮ್ 2019-18ರಲ್ಲಿ ಇತ್ತು, ಅದೇ ರೀತಿಯಾಗಿ ಇವಾಗ ರಾಜಸ್ಥಾನ್ ಗಟ್ಟಾಯಿಸ್ಕೊಂಡಿದೆ ಅಂತಲೇ ಹೇಳ್ತೇನೆ. ಆ ರೀತಿ ಬ್ಯಾಡ್ ಫಾರ್ಮಲ್ಲಿ ಈ ರಾಜಸ್ಥಾನ್ ರಾಯಲ್ಸ್ನ ಟೀಮ್ಸ್ಗಳಿದೆ. ಒಂದು ಪ್ಲೇಯರ್ಸ್ಗಳು ಕೂಡ ಅಷ್ಟೇ ಔಟ್ ಆಫ್ ಫಾರ್ಮಲ್ಲಿ ಇರುವಂಥ ಪ್ಲೇಯರ್ಸ್ಗಳೇ ಇದೆ. ರಾಜಸ್ಥಾನ್ CSK ಅದು ಎಲ್ಲೇ ಆಗ್ತದೆ ಅಂತ ಹೇಳಿದ್ರೆ ಎಸ್, ಅಸ್ಸಾಂನ ಗುವಾಹಟಿಯಲ್ಲಿ 7:30ಕ್ಕೆ ಸ್ಟಾರ್ಟ್ ಆಗ್ತಿದೆ. ಇದು 3:30ಕ್ಕೆ ಮೊದಲೇ ಮ್ಯಾಚ್, ಇದು 7:30ಕ್ಕೆ ಸ್ಟಾರ್ಟ್ ಆಗ್ತಿರೋದ್ರಿಂದ ಗುವಾಹಟಿಯಲ್ಲಿ ಎವ್ರೇಜ್ ಎಷ್ಟು ನಿಂತು 200 ರನ್ ಅಬೌವ್ ಇದೆ. ಬ್ಯಾಟಿಂಗ್ ಅಂತೂ ಸಾಲಿಡ್ 100% ಪಿಚ್ಚು. ಚೇಸಿಂಗ್ ಆದರೂ ಆಗುತ್ತೆ, ಅಂದರೆ ಬೌಲಿಂಗ್ ಫಸ್ಟ್ ಮಾಡಿದವ್ರಿಗೆ ಸಿಕ್ಕಾಪಟ್ಟೆ ಹಾರ್ಡ್ ಆಗುತ್ತೆ ಅಂತ, ಕಷ್ಟ ಆಗುತ್ತೆ ಅಂತೆ. ಅಥವಾ ಫಸ್ಟೇ ಬ್ಯಾಟಿಂಗ್ ಮಾಡ್ಕೊಂಡಂತೂ 200 250 ಅಂತೂ 100% ಹೊಡಿಲಕ್ಕು. ನನ್ನ ಪ್ರಕಾರ CSK ಸಿಕ್ಕಾಪಟ್ಟೆ ಹೈ ಲೆವೆಲಲ್ಲಿ ಬ್ಯಾಟಿಂಗ್ ಆಟ ಆಡತ್ತೆ, CSK high ಲೆವೆಲಲ್ಲಿ ಮ್ಯಾಚ್ನ ಆಟ ಆಡುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಬ್ಯಾಟಿಂಗ್ ಲೈನಪ್ಪಲ್ಲಿ 3:30ಕ್ಕೆ ಆಗ್ತಿರೋದ್ರಿಂದ ಇವತ್ತು ಸಿಕ್ಕಾಪಟ್ಟೆ ಮೊದಲೇ ಮ್ಯಾಚ್ ಇಂಟೆನ್ಸ್ ಇದೆ. ಸೆಕೆಂಡ್ ಮ್ಯಾಚು ಕೂಡ 7:30ಕ್ಕೆ ಆಗ್ತಿರೋದ್ರಿಂದ ಅದು ಅಸ್ಸಾಮಲ್ಲಿ 200 100 ಅಂದರೆ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಕೋರ್ ಹೆಚ್ಚು, ಹ್ಯೂಜ್ ಸ್ಕೋರ್ ಬರುವಂಥ ಎಕ್ಸ್ಪೆಕ್ಟೇಷನ್ ಇದೆ ನಮ್ಮ CSK Rajasthan. CSK ಸಿಕ್ಕಾಪಟ್ಟೆ ನಮ್ಮದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಮೊನ್ನೆ RCB ಜೊತೆ ಸೋತಿರೋದ್ರಿಂದ ಇವತ್ತಿನ ಮ್ಯಾಚಲ್ಲಿ 100% CSK win ಆಗುತ್ತೆ ವಿನ್ ಪ್ರೆಡಿಕ್ಷನ್ ಕಡೆ ಬಂದರೆ. ಇವಾಗ ಪ್ಲೇಯಿಂಗ್ 11 ಕಡೆ ಹೋಗ್ತಾ ಇರೋದಾದರೆ ಎಸ್, ಪ್ಲೇಯಿಂಗ್ 11ಅಲ್ಲಿ ಬರೋದಾದರೆ CSK likely to be ಯಾವ ರೀತಿ ಇರುತ್ತೆ ಪ್ಲೇಯಿಂಗ್ 11 ನನ್ನ ಪ್ರಕಾರ ಬದಲಾಗ್ಬೋದು. ಋತುರಾಜ್ ಗಾಯಕ್ವಾಡ್ ಅವ್ರ ಜೊತೆಗೆ ರಚಿನ್ ರವೀಂದ್ರ ಅವರು ಅಥವಾ ರಾಹುಲ್ ತ್ರಿಪಾಠಿ ಅವರು ಫಾರ್ಮ್ ನೋಡ್ತಾ ಇದ್ದಾರೆ, ಅವ್ರು ನನ್ನ ಪ್ರಕಾರ ಪ್ಲೇಯಿಂಗ್ 11 ಸಿಗೋ ಚಾನ್ಸಸ್ ಕಮ್ಮಿ. ರಾಹುಲ್ ತ್ರಿಪಾಠಿ ಅವರು ಬಂದರೂ ಕೂಡ ನಂಬರ್ 3ಯಲ್ಲಿ 100% ರಚಿನ್ ರವೀಂದ್ರ, ನಂಬರ್ 4ಅಲ್ಲಿ ಇಲ್ಲಿ ಶಿವಮ್ ದುಬೆ, ನಂಬರ್ 5ತಲ್ಲಿ ರವೀಂದ್ರ ಜಡೇಜಾ ಅವರು, ನಂಬರ್ 6ತಲ್ಲಿ ಅಶ್ವಿನ್ ಅವರು, ನಂಬರ್ 7ತಲ್ಲಿ MSD, number 10th 7th 8ತಲ್ಲಿ ಇಲ್ಲಿ ಒಳ್ಳೊಳ್ಳೆ ಖಲೀಲ್ ಅಹಮದ್ ಅವರು ಬರ್ತಾರೆ. ನೆಕ್ಸ್ಟಲ್ಲಿ ಸ್ಯಾಮ್ ಕೊರನ್ ಅವರು, ನೇತನ್ ಎಲೀಸ್ ಅವರು, ಮತೀಶ ಪತಿರಾಣ್ ಅವರು, ಆಲ್ರೌಂಡರ್ಸ್ ಅಂತ ಬೌಲಿಂಗ್ ಲೈನಪ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ. ನೂರ್ ಅಹಮದ್ ಅವರು ಎಲ್ಲ ಕೂಡ ಒಂಥರ ಅಪ್ಸೆಟ್ ಮಾಡುವಂಥ ಬೌಲರ್ಸ್ಗಳಿರೋದನ್ನು. ಖಲೀಲ್ ಅಹಮದ್ ಅಂತೂ ಸಬ್ಲೆನ್ಸ್ ಫಾರ್ಮಲ್ಲಿದ್ದಾರೆ. CSKದಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ 11 CSKದಿದೆ.
ಇವಾಗ ರಾಜಸ್ಥಾನ್ ಕಡೆ ಬರ್ತಾ ಇದ್ರೆ ಅಂತೂ ರಾಜಸ್ಥಾನದಷ್ಟಕ್ಕಷ್ಟೇ ನನ್ನ ಪ್ರಕಾರ ನಂಗಂತೂ ಕನ್ವಿನ್ಸಿಂಗ್ ಆಗಿಲ್ಲ ರಾಜಸ್ಥಾನದು. ಯಾವ ರೀತಿ ಇರ್ಬೋದು ಅಂತ ಹೇಳಿದೆ. ಯಶಸ್ವಿ ಜೈಸ್ವಾಲ್, ಸಂಜು ಸ್ಯಾಮ್ಸನ್ ಓಪನರ್ ಆಗಿರ್ತಾರೆ. ನಿತೀಶ್ ರಾಣಾ ಅವರು ನಂಬರ್ 3ಅಲ್ಲಿ, ನಂಬರ್ 4ಅಲ್ಲಿ ರಿಯಾನ್ ಪರಾಗ್ ಅವರು, ನಂಬರ್ 5ತಲ್ಲಿ ಶಿಮ್ರಾನ್ ಹೆಚ್ಮಯರ್, ನಂಬರ್ 6ತಲ್ಲಿ ಧ್ರುವ್ ಜುರೆಲ್, ನಂಬರ್ 7ತಲ್ಲಿ ಶುಭನ್ ದುಬೈ, ವನಿಂದು ಹೊಸರಂಗ, ನೆಕ್ಸ್ಟ್ ಜೋಫ್ರಾ ಆರ್ಚರ್, ತುಷಾರ್ ದೇಶಪಾಂಡೆ, ಸಂದೀಪ್ ಶರ್ಮಾ, ಫಜಲ್ ಫರೂಕಿ ಅವರು ಬರ್ಬೋದು ಅಂತ ಅನ್ನಿಸ್ತಾ, ಅಥವಾ ತೀಕ್ಷಣ್ ಅವರು ಆ್ಯಡ್ ಆಗಬಹುದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ ಈ ಮೊದಲ ಮ್ಯಾಚಲ್ಲಿ ಅಂದರೆ ಡೆಲ್ಲಿ ಅದೇ ರೀತಿ SRHನ ಪ್ರಿಡಿಕ್ಷನ್ 100% ನನ್ನ ಪ್ರಕಾರ ಡೆಲ್ಲಿಗೆ ನಾನು ಕೊಡ್ತೇನೆ. KL Rahul ಅವರು ನಾಳೆ ಕಮ್ಬ್ಯಾಕ್ ಮಾಡಿದರೆ ಅಥವಾ ಇಲ್ದಿರ SRHಗೆ ಇಲ್ಲ ಅಂತ ಹೇಳಿ. ಈ ಸೆಕೆಂಡ್ ಮ್ಯಾಚಲ್ಲಿ ಪ್ರಿಡಿಕ್ಷನ್ ಕಡೆ ರಾಜಸ್ಥಾನ CSK ಕಡೆ ಬಂದರೆ 100% CSK ಅಂತ ಅನ್ನಿಸ್ತಾ ಇದೆ. ಗುವಾಹಟಿಲಿ ಬ್ಯಾಟಿಂಗ್ ಲೈನಪ್ಗಂತೂ ಈಸಿ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ, ಇವತ್ತಿನ ಮ್ಯಾಚ್ ಯಾರು ವಿನ್ ಆಗಬಹುದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿ ಕಮೆಂಟ್ ಮಾಡಿ. ಇದಿಷ್ಟು ಡಬಲ್ ಹೆಡರ್ ಇರುವಂಥ ರಾಜಸ್ಥಾನ್ CSK ಅದೇ ರೀತಿಯಾಗಿ ಡೆಲ್ಲಿ SRHನ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.